ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಕಳೆದ ತರಗತಿಯಲ್ಲಿ ಪಿ ಯು ಉಪನ್ಯಾಸಕರು ಎರಡು ಸಾವಿರದ ಎಂಟರ ಒಂದು ಪತ್ರಿಕೆ ಎರಡರಲ್ಲಿರುವ ಹಸ್ತಪ್ರತಿ ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೀವಿ ಸ್ನೇಹಿತರೆ. ಈ ಪಿ ಯು ಉಪನ್ಯಾಸಕರ ಒಂದು ಪತ್ರಿಕೆಯ ಜೊತೆಗೇನೆ ಎಚ್ ತಿಪ್ಪೇರುದ್ರ ಸ್ವಾಮಿಯವರ ಸಂಪಾದನಾ ಕೃತಿಗಳು ಮತ್ತು ಅವರು ಬಳಸಿಕೊಂಡ ಹಸ್ತಪ್ರತಿಗಳು ಎಷ್ಟು ಅನ್ನೋದನ್ನು ಕೂಡ ನಾವು ಹೋ ಹಿಂದಿನ ತರಗತಿಯಲ್ಲಿ ಚರ್ಚೆ ಮಾಡಿದ್ದೀವಿ ಸ್ನೇಹಿತರೆ. ಈಗ ಎಚ್ ದೇವಿರಪ್ಪ ಇವತ್ತಿನ ತರಗತಿಯಲ್ಲಿ ಎಚ್ ದೇವಿರಪ್ಪ ಅವರು ತಮ್ಮ ಸಂಪಾದನಾ ಕೃತಿಯಲ್ಲಿ ಬಳಸಿಕೊಂಡ ಹಸ್ತಪ್ರತಿಗಳು ಹಸ್ತಪ್ರತಿಗಳ ಬಗ್ಗೆ ಮತ್ತು ಅವರ ಸಂಪಾದನಾ ಕೃತಿಯಲ್ಲಿರುವ ವಿಷಯ ವಸ್ತುಗಳ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇಪ್ಪತ್ತಾರನೇ ಪ್ರಶ್ನೆ, ಎಚ್ ದೇವಿರಪ್ಪ ಅವರು ಬಹಳ ಪರಿಶ್ರಮದಿಂದ ಸಂಪಾದಿಸಿದ ಒಂದು ಅಪೂರ್ವ ಗ್ರಂಥ ಯಾವುದು ಅಂದರೆ ಅದು ಶರಣಚರಿತ ಮಾನಸಂ. ಶರಣಚರಿತ ಮಾನಸಂ ಈ ಒಂದು ಸಂಪಾದನಾ ಕೃತಿಯನ್ನು ಸಂಪಾದ ಸಂಪಾದನೆಗೋಸ್ಕರ ಶ್ರಮದಿಂದ ಮತ್ತು ಸಂಪಾದಿಸಿದಂಥ ಕೃತಿ ಜೊತೆಗೇನೆ ಇದೊಂದು ಅಪೂರ್ವವಾದಂಥ ಕೃತಿ ಕೂಡ ಆಗಿದೆ. ಇಪ್ಪತ್ತೇಳನೇ ಪ್ರಶ್ನೆ, ಶರಣಚರಿತ ಮಾನಸಂ ಕೃತಿ ಸಂಪಾದನೆಗೆ ಬಳಕೆಯಾದ ಹಸ್ತಪ್ರತಿಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಇದೆ. ಎಷ್ಟು ಅಂದರೆ ಹತ್ತು ಹಸ್ತಪ್ರತಿಗಳನ್ನ ಬಳಸಿಕೊಂಡು ಶರಣಚರಿತ ಮಾನಸಂ ಕೃತಿ ಸಂಪಾದನೆ ಮಾಡಿದವರು ಎಚ್ ದೇವಿರಪ್ಪ ಅವರು. ಇಪ್ಪತ್ತೆಂಟನೇ ಪ್ರಶ್ನೆ, ಶರಣಚರಿತ ಮಾನಸಂ ಕೃತಿ ಎಷ್ಟು ರಗಳೆಗಳನ್ನ ಒಳಗೊಂಡಿದೆ? ಎಷ್ಟು ರಗಳೆಗಳನ್ನ ಒಳಗೊಂಡಿದೆ ಅಂದರೆ ಇಪ್ಪತ್ನಾಲ್ಕು ಪುರಾತನರ ರಗಳೆಗಳನ್ನ ಒಳಗೊಂಡಿದೆ. ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ಎಚ್ ದೇವಿರಪ್ಪ ಅವರು ಶರಣಚರಿತ ಮಾನಸಂ ಶರಣಚರಿತ ಮಾನಸಂ ಕೃತಿಗೆ ಎಷ್ಟು ಪುಟಗಳ ಪ್ರಸ್ತಾವನೆ ಬರೆದಿದ್ದಾರೆ? ಸುಮಾರು ಎರಡುನೂರ ಹದಿನೆಂಟು ಪುಟಗಳ ಒಂದು ಪ್ರಸ್ತಾವನೆ ಬರೆದಿದ್ದಾರೆ. ಶರಣಚರಿತ ಮಾನಸಂ ಕೃತಿಯ ಪೀಠಿಕೆ ಒಳಗೊಂಡಿರುವ ವಿಷಯ ಏನಾಗಿತ್ತು ಅಂದರೆ ಕವಿ ಪರಿಚಯ ಕೃತಿಗಳು, ರಗಳೆಗಳ ಸಂಖ್ಯಾ ನಿರ್ಣಯ, ಹರಿಹರನ ರಗಳೆಗಳ ಪ್ರಮುಖ ಲಕ್ಷಣಗಳು, ಇಪ್ಪತ್ನಾಲ್ಕು ರಗಳೆಗಳ ಕಥಾ ಸಮೀಕ್ಷೆ, ಕೃತಿ ಪರೀಕ್ಷಣ, ರಗಳೆಗಳಲ್ಲಿ ಜನಜೀವನ, ರಗಳೆಗಳ ಮೂಲ ಸಾಮಗ್ರಿ, ವ್ಯಕ್ತಿತ್ವ ಪ್ರಭಾವ, ಪಾಠ ಶೋಧನೆ ಮುಂತಾದ ವಿಷಯಗಳನ್ನು ಕುರಿತು ಸೈದ್ಧಾಂತಿಕವಾಗಿ ಸಾದರಪೂರ್ವಕವಾಗಿ ನಿರೂಪಿಸಿದ್ದಾರೆ. ಮೂವತ್ತೊಂದನೇ ಪ್ರಶ್ನೆ, ಶಿವಶರಣ ಸಂಪುಟ ಕೃತಿ ಸಂಪಾದಿಸಿದವರು ಯಾರು ಅಂತ ಪ್ರಶ್ನೆ ಇದೆ. ಯಾರು ಅಂದರೆ ಎಚ್ ದೇವಿರಪ್ಪ ಅವರು ಸಂಪಾದಿಸಿದ್ದಾರೆ. ಮೂವತ್ತೆರಡನೇ ಪ್ರಶ್ನೆ, ಶಿವಶರಣ ಸಂಪುಟ ಎಷ್ಟು ಹಸ್ತಪ್ರತಿಗಳ ಸಹಾಯದಿಂದ ಪ್ರಕಟವಾಗಿದೆ? ಐದು ತಾಳೆಗರಿ ಹಸ್ತಪ್ರತಿಗಳಿಂದ ಪ್ರಕಟವಾದಂಥ ಸಂಪಾದನಾ ಕೃತಿ ಶಿವಶರಣ ಸಂಪುಟ. ಇದು ಎಚ್ ದೇವಿರಪ್ಪ ಅವರ ಸಂಪಾದನಾ ಕೃತಿಯಾಗಿದೆ. ಮೂವತ್ತ್ಮೂರನೇ ಪ್ರಶ್ನೆ, ಶಿವಶರಣ ಸಂಪುಟ ಕೃತಿ ಎಷ್ಟು ಪುಟದ ಪ್ರಸ್ತಾವನೆಯನ್ನು ಹೊಂದಿದೆ? ಸುಮಾರು ನೂರ ಮೂವತ್ತು ಪುಟದ ಪ್ರಸ್ತಾವನೆಯನ್ನು ಹೊಂದಿರುವಂಥ ಸಂಪಾದನಾ ಕೃತಿ ಶಿವಶರಣ ಸಂಪುಟ. ಇದು ಎಚ್ ದೇವಿರಪ್ಪ ಅವರ ಸಂಪಾದನಾ ಕೃತಿಯಾಗಿದೆ. ಶಿವಶರಣ ಸಂಪುಟ ಕೃತಿ ಪೀಠಿಕೆಯಲ್ಲಿ ಒಳಗೊಂಡ ವಿಷಯಗಳು ಏನಂದರೆ ರಗಳೆಗಳ ಕರ್ತೃ ವಿಚಾರ, ಲಕ್ಷಣ, ಕಥಾವಸ್ತು, ಕೃತಿಯ ವಿವೇಚನೆಯನ್ನು ಮಾಡಲಾಗಿದೆ. ಮೂವತ್ತೈದನೆಯ ಪ್ರಶ್ನೆ, ಎಚ್ ದೇವಿರಪ್ಪ ಅವರು ಸಂಪಾದಿಸಿದ ಏಕೈಕ ಹಾಗೂ ಮಹತ್ವದ ವಚನ ಗ್ರಂಥ ಅಂದರೆ ಜೇಡರ ದಾಸಿಮಯ್ಯನ ವಚನಗಳು. ಮೂವತ್ತಾರನೇ ಪ್ರಶ್ನೆ, ಜೇಡರ ದಾಸಿಮಯ್ಯನ ವಚನಗಳು ಈ ಕೃತಿಯನ್ನು ಎಚ್ ದೇವಿರಪ್ಪ ಅವರು ಅವರಿಗಿಂತ ಎಚ್ ದೇವಿರಪ್ಪ ಅವರಿಗಿಂತ ಮುಂಚೆ ಸಂಪಾದಿಸಿದವರು ಯಾರು ಅಂದರೆ ಫಗು ಹಳಕಟ್ಟಿ ಮತ್ತು ಎಲ್ ಬಸವರಾಜು ಅವರು ಎಚ್ ದೇವಿರಪ್ಪ ಅವರಿಗಿಂತ ಮುಂಚೆನೇ ಏನು ಮಾಡಿರ್ತಾರೆ, ಸಂಪಾದನೆ ಮಾಡಿದ್ದಾರೆ. ಮೂವತ್ತೇಳನೇ ಪ್ರಶ್ನೆ, ಎಚ್ ದೇವಿರಪ್ಪ ಅವರ ಜೇಡರ ದಾಸಿಮಯ್ಯನ ವಚನಗಳು ಈ ಕೃತಿಗೆ ಬಳಸಿದ ಹಸ್ತಪ್ರತಿಗಳು ಎಷ್ಟು ಅಂದರೆ ಹನ್ನೆರಡು ಹಸ್ತಪ್ರಶ್ ಹಸ್ತಪ್ರತಿಗಳನ್ನ ಬಳಸಿಕೊಂಡು ಎಚ್ ದೇವಿರಪ್ಪ ಅವರು ಜೇಡರ ದಾಸಿಮಯ್ಯನ ವಚನಗಳು ಕೃತಿಯನ್ನು ಸಂಪಾದಿಸಿದ್ದಾರೆ. ಮೂವತ್ತೆಂಟನೇ ಪ್ರಶ್ನೆ, ಜೇಡರ ದಾಸಿಮಯ್ಯ ವಚನಗಳ ಕೃತಿಯಲ್ಲಿರೋ ವಚನಗಳ ಸಂಖ್ಯೆ ಎಷ್ಟು ಅಂದರೆ ನೂರ ಮೂವತ್ತ್ಮೂರು ವಚನಗಳ ಜೊತೆಗೆ ಹದಿನೆಂಟು ಹೆಚ್ಚಿನ ವಚನಗಳನ್ನು ಹುಡುಕಿ ಇದ್ದಾರೆ. ಮೂವತ್ತೊಂಬತ್ತನೆಯ ಪ್ರಶ್ನೆ, ಜೇಡರ ದಾಸಿಮಯ್ಯ ವಚನಗಳ ಕೃತಿಯಲ್ಲಿರುವ ವಿಷಯವಸ್ತು, ಪೀಠಿಕೆಯ ವಿಷಯವಸ್ತು ಏನಾಗಿದೆ ಅಂದರೆ ಕವಿಯ ನಿಜವಾದ ಹೆಸರನ್ನು ಕುರಿತು ಚರ್ಚಿಸುತ್ತಾ ದೇವರ ದಾಸಿಮಯ್ಯ, ಜೇಡರ ದಾಸಿಮಯ್ಯ ಇಬ್ಬರೂ ಭಿನ್ನರು, ಜೇಡರ ದಾಸಿಮಯ್ಯ ಎನ್ನುವುದೇ ವಚನಕಾರನ ಹೆಸರು ಎಂದು ಆಧಾರಪೂರ್ವಕವಾಗಿ ದೃಢಪಡಿಸಿದ್ದಾರೆ. ನಲವತ್ತನೇ ಪ್ರಶ್ನೆ, ಸಂಶೋಧನಾ ಸಂಪುಟ ಕೃತಿ ಯಾರ ಸಂಶೋಧನಾ ಗ್ರಂಥ? ಸಂಶೋಧನಾ ಸಂಪುಟ ಕೃತಿ ಯಾರ ಸಂಶೋಧನಾ ಗ್ರಂಥ ಅಂದರೆ ಎಚ್ ದೇವಿರಪ್ಪ ಅವರ ಸಂಶೋಧನಾ ಗ್ರಂಥ. ಸಂಶೋಧನಾ ಸಂಪುಟ ಗ್ರಂಥ ಒಳಗೊಂಡ ವಿಷಯ ಏನಾಗಿದೆ ಅಂದರೆ ಎಚ್ ದೇವಿರಪ್ಪ ಅವರು ಆಗಾಗ ಬರೆದು ಪ್ರಕಟಿಸಿದ ಸಂಶೋಧನಾತ್ಮಕ ಲೇಖನಗಳ ಐವತ್ತೊಂದು ಸಂಪ್ರಬಂಧಗಳಿವೆ. ನಲವತ್ತೆರಡನೆಯ ಪ್ರಶ್ನೆ, ಎಚ್ ದೇವಿರಪ್ಪ ಅವರು ಯಾವುದು? ಕನ್ನಡ ಹಸ್ತಪ್ರತಿಗಳ ಕುರಿತು. ಎಚ್ ದೇವಿರಪ್ಪ ಅವರು ಕನ್ನಡ ಹಸ್ತಪ್ರತಿಗಳ ಕುರಿತು ಹಸ್ತಪ್ರತಿಗಳನ್ನು ಕುರಿತು ಬರೆದ ಪ್ರಪ್ರಥಮ ಸಂಶೋಧನಾ ಕೃತಿ ಯಾವುದಂದರೆ ಕನ್ನಡ ಹಸ್ತಪ್ರತಿಗಳ ಇತಿಹಾಸ. ಇದು ಎಚ್ ದೇವಿರಪ್ಪ ಅವರ ಸಂಶೋಧನಾ ಕೃತಿ. ಕನ್ನಡ ಹಸ್ತಪ್ರತಿಗಳ ಇತಿಹಾಸ ಪ್ರಕಟಣೆಯ ವರ್ಷ ಯಾವುದು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳು. ಇದಿಷ್ಟು ಇವತ್ತಿನ ತರಗತಿಯಾಗಿತ್ತು ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.